ಇನ್ನು ಬದುಕು ಮಾಡ್ಲಿಕ್ಕೆ, ಬದುಕು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ರೀತಿಯಲ್ಲಿ ಇಡೀ ಮಾನಸಿಕ ಹಿಂಸೆಗೊಳಗಾಗಿರ್ತಕ್ಕಂಥ ಆ ಶಾಲಿನಿ ಎಂಬ ಮಹಿಳೆ ಆತ್ಮಹತ್ಯೆಗೆ ಯತ್ನ ಮಾಡಿರ್ತಕ್ಕಂಥ ಒಂದು ನೋವಿನ ಘಟನೆ ನಡೆದಿದೆ. ನಾವು ಈ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಆಕೆಯನ್ನ ಆ ಒಂದು ಆತ್ಮಹತ್ಯೆಗೆ ಯಾರು ಪ್ರೇರಣೆ ಆಗಿದ್ದಾರೆ, ಆತ್ಮಹತ್ಯೆಗೆ ಯಾರು ಕಾರಣಕರ್ತರಾಗಿದ್ದಾರೆ, ಅವರ ವಿರುದ್ಧ ಕಠಿಣವಾದ ಕಾನೂನು ಕ್ರಮಗಳು ಜರುಗಬೇಕು ಅಂತ ಹೇಳಿ ಇವತ್ತು ಒತ್ತಾಯವನ್ನು ಮಾಡ್ತೇವೆ. ಅದ್ರ ಜೊತೆಯಲ್ಲಿ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಬೇಕು ಅಂತ ನಾವು ಹಾರೈಸುವ, ಅದರ ಜೊತೆಯಲ್ಲಿ ಈ ರೀತಿಯಾಗಿ ದೌರ್ಜನ್ಯ ಮಾಡಿ ಬೀದಿ ವ್ಯಾಪಾರಿಗಳ ಮೇಲೆ ಅನ್ಯಾಯ ಮಾಡ್ತಕ್ಕಂಥ ಈ ರೀತಿಯ ಯಾರೇ ಆದ್ರೂ ಕೂಡ ಅದನ್ನ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ಒಂದು ಶಾಲಿನಿ ಎಂಬ ಮಹಿಳೆಗೆ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು ಯಾರ ಒಬ್ಬ ಶ್ರೀನಿವಾಸ್ ಎನ್ನುವಂತ ಅಲ್ಲಿನ ಒಬ್ಬ ಒಬ್ಬ ಕಾ ರಾಜಕೀಯ ಪುಡಾರಿ ತನ್ನ ರಾಜಕೀಯ ಪಕ್ಷದ ಮುಖಂಡರನ್ನ ಮೆಚ್ಚಿಸಲಿಕ್ಕಾಗಿ ಅಲ್ಲಿ ಬೋಂದೆಲ್ನಲ್ಲಿ ವಿಶಾಲವಾದ ಜಾಗ ಇದ್ರೂ ಕೂಡ ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಎಂ ಎಲ್ ಸಿಯ ಫಂಡನ್ನ ಬಳಸ್ಕೊಂಡು ಅದೇ ಅಲ್ಲಿ ಒಂದು ರಿಕ್ಷಾ ಪಾರ್ಕ್ ಅನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಆ ರಿಕ್ಷಾ ಪಾರ್ಕ್ ಅನ್ನ ನಿರ್ಮಾಣ ಮಾಡಿ ಅಲ್ಲಿ ಆಕೆಗೆ ನಿರಂತರವಾದಂತಹ ಕಿರುಕುಳವನ್ನು ಕೊಟ್ಟಿದ್ದಾರೆ. ನಾವು ಇವತ್ತು ಹೇಳುವಂತದ್ದು ಶಾಲಿನಿ ಆಗಿರ್ಬೋದು, ಶಾಲಿನಿಯಂತೆ ವ್ಯಾಪಾರ ಮಾಡ್ತಕ್ಕಂಥ ಯಾವುದೇ ಮಹಿಳೆ ಕೂಡ ಅನ್ಯಾಯ ಆಗ್ಲಿಕ್ಕೆ, ದೌರ್ಜನ್ಯ ಆಗ್ಲಿಕ್ಕೆ ಕೆಂಬಾವುಟ ಬಿಡುವುದಿಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಏನು ಆತ್ಮಹತ್ಯೆಗೆ ಪ್ರೇರಣೆ ಆಗಿರ್ತಕ್ಕಂಥವರ ಅವರ ಮೇಲೆ ದುರ್ಬಲ ಸೆಕ್ಷನ್ ಅನ್ನ ದಾಖಲು ಮಾಡಿದ್ದಾರೆ. ಕಳೆದ ಒಂದು ತಿಂಗಳಿನಿಂದ ಆಕೆ ಮಾಡುವಂತ ವ್ಯಾಪಾರ ಮಾಡುವಂತ ಜಾಗಕ್ಕೆ ಪೊಲೀಸರು ಹೋಗ್ತಾ ಇದ್ದಾರೆ. ನಿರಂತರವಾಗಿ ಆಕೆಯ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದ್ರು ಕೂಡ ಒಂದೇ ಒಂದು ಪ್ರಕರಣವನ್ನ ದಾಖಲು ಮಾಡದೆ ನಿನ್ನೆ ಅಷ್ಟೊಂದು ದೊಡ್ಡ ಪ್ರಕರಣ ನಡೆದರೂ ಕೂಡ ಆಕೆ ಇನ್ನೂ ಕೂಡ ಐಸಿಯುನಲ್ಲಿ ಜೀವನ್ ಮರಣದ ಹೋರಾಟದ ಸ್ಥಿತಿಯಲ್ಲಿದ್ರೆ ಇವತ್ತು ಕಾವೂರು ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಿಗೆ ಆರೋಪಿಗಳಿಗೆ ಇವತ್ತು ಅಲ್ಲಿ ಅವರಿಗೆ ಜಾಮೀನು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದ್ರೆ, ಇವತ್ತು ನಾವು ಮಂಗಳೂರು ನಗರದಲ್ಲಿರ್ತಕ್ಕಂಥ ದಕ್ಷ ಪೊಲೀಸ್ ಕಮಿಷನರ್ಗೆ ಈ ವಿಚಾರ ಗೊತ್ತಾಗಬೇಕು. ನೀವು ಆ ರೀತಿಯ ರಾಜಕೀಯ ಒತ್ತಡಕ್ಕೊಳಗಾಗಿ ಇವತ್ತು ಕೇವಲ ನಿನ್ನೆ ಆತ್ಮಹತ್ಯೆ ಯತ್ನ ಪ್ರಕರಣ ಮಾತ್ರ ಅಲ್ಲ, ನಿರಂತರವಾಗಿ ಒಂದು ತಿಂಗಳು ಅವರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ರಿಕ್ಷಾಗಳನ್ನ ಅಡ್ಡ ಇಟ್ಟು ಅವರಿಗೆ ವ್ಯಾಪಾರಕ್ಕೆ ತೊಂದರೆ ಮಾಡಿದ್ದಾರೆ, ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ. ಅವರಿಗೆ ನೀವು ನೀವು ಏನು ಜಾಮೀನು ರಹಿತ ಸೆಕ್ಷನ್ ಅನ್ನು ಹಾಕಿ ಅವರ ಬಂಧನ ಮಾಡುವ ಬದಲಿಗೆ ಸ್ಟೇಷನ್ ಅಲ್ಲಿ ಬೇಲ್ ಸಿಗುವಂತ ನಗರ ಪಾಲಿಕೆ ಅಧಿಕಾರಿಗಳನ್ನು ನಗರ ಪಾಲಿಕೆಯ ಅಧಿಕಾರಿಗಳನ್ನು ವಜಾ ಮಾಡಲು ಕ್ರಮ ಕೈಗೊಳ್ಳಿ, ವಜಾ ಮಾಡಲು ಕ್ರಮ ಕೈಗೊಳ್ಳಿ. ಅಸಾಧ್ಯ ಎಂದೇ ಉತ್ತರವಾದರೆ ತೀವ್ರಗೊಳ್ಳುವುದು ಹೋರಾಟ, ತೀವ್ರಗೊಳ್ಳುವುದು ಹೋರಾಟ, ಸಿಐಟಿಯುನ ಹೋರಾಟ. ಇಂಕ್ವಿಲಾಬ್ ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್.